ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನಿವತ್ತು ಅಲಸಂಡೆ ಕಾಳು ಮೊಳಕೆ ಕಟ್ಟಿರೋ ಬಸ್ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಅರವೆ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಅದನ್ನು ಮೊಳಕೆ ಕಟ್ಟಿ ಮಾಡೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಮತ್ತು ತೆಂಗಿನಕಾಯಿ ಮತ್ತು ಸಾಂಬಾರು ಪುಡಿ. ನೀವು ಸಾಂಬಾರು ಪುಡಿ ಹಾಕೋಲ್ಲ ಬಸ್ಸಾರಿಗೆ ಅಂತಂದರೆ ನೀವು ಹಸಿರು ಮೆಣಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿ ಬೇಕಾದರೂ ಹುರಿದ್ಬಿಟ್ಟು ಹಾಕೋಬೋದು. ನಾನಿಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಒಂದೂವರೆ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಟೊಮೊಟೊ ಇಲ್ಲಿ ನಾನು ಒಂದೇ ಒಂದು ಸಣ್ಣ ಸೈಜು ತೊಗೊಂಡಿದ್ದೀನಿ. ಮತ್ತು ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಮುರಿದಿಟ್ಕೊಂಡಿದ್ದೀನಿ, ಅಂದರೆ ಕಾಳು ಒಗ್ಗರಣೆಗೆ. ಈಗ ನಾವು ಮೊದಲಿಗೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೋತಾ ಇದ್ದೀನಿ. ಅಂದರೆ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಜನ ಇದ್ದಾಗ ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋಬೋದು. ನಾನು ಇಲ್ಲಿ ಒಂದು 4 ಜನಕ್ಕೆ ಆಗೋಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿವಾಗ ಆ ಪಾತ್ರೆಗೆ ಒಂದು ಮುಕ್ಕಾಲಷ್ಟು ನೀರು ಇಟ್ಕೋತಾ ಇದ್ದೀನಿ. ಯಾಕೆಂದರೆ ನಾವು ಬೇಯಿಸಿರೋ ಅಂಥ ಸೊಪ್ಪು ಕಾಳು ಬೇಯಿಸಿರ್ತೀವಲ್ಲ, ಆ ಇದರಲ್ಲೇ ನಾವು ಸಾಂಬಾರು ಅಷ್ಟರಲ್ಲೇ ಮಾಡಬೇಕು. ಆವಾಗಲೇ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನೋಡಿ, ಅದು ನೀರು ಕಾಯ್ದಿತ್ತು. ಇವಾಗ ಕಾಳನ್ನು ಹಾಕಿ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಫಸ್ಟಿಗೆ ಹಾಕ್ಬಿಡ್ತಾಯಿದ್ದೀನಿ. ಯಾಕೆಂದರೆ ನಿಮಗೆ ಸಾಂಬಾರು ಮಾಡುವಾಗ ನೀವು ಬೇಕು ಅಂದರೆ ಸಾಲ್ಟೇಜ್ ಬಂದರೆ ಹಾಕ್ಕೋಬೋದು. ನಾನಿಲ್ಲಿ ಕಾಳುಗಳಿಗೆ ಉಪ್ಪತ್ತಲ್ಲ, ಹಾಗಾಗಿ ಮುಂಚೆನೇ ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಇದರಲ್ಲಿ ಒಂದು ಸೌಟಷ್ಟು ಕಾಳನ್ನು ನಾನು ಫಸ್ಟ್ ಬೇಯಿಸ್ಕೊಂಡ ತಕ್ಷಣವೇ ಒಂದು ಸೌಟಷ್ಟು ಎತ್ಕೊಂಡ್ಬಿಡ್ತೀನಿ. ಯಾಕೆಂದರೆ ನಾವು ಸೊಪ್ಪು ಹಾಕಿದ್ಮೇಲೆ ಬರೀ ಕಾಳು ಸಿಗಲ್ಲ. ಯಾಕೆಂದರೆ ನಾವು ಇಲ್ಲಿ ಖಾರ ರುಬ್ಬುವಾಗ ಸೊಪ್ಪನ್ನು ರುಬ್ಬಿಟ್ರೆ ಕಲರು, ಸಾಂಬಾರು ಕಲರು ಚೇಂಜ್ ಇರುತ್ತೆ, ಮತ್ತು ಆ ಟೇಸ್ಟೇ ಬೇರೆ ಥರ ಬರುತ್ತೆ. ಕಾಳು ಮಾತ್ರ ರುಬ್ಬಬೇಕು, ಆವಾಗ ಒಂಥರ ಟೇಸ್ಟ್ ಸಖತ್ತು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ಕಾಳು ಬೆಂದಿದೆ. ಇವಾಗ ಸೊಪ್ಪನ್ನು ಹಾಕ್ಕೊಳ್ಳೋಣ. ಅಂದರೆ ನೀವು ಒಂದೇ ಸಲ ಕುಕ್ಕರಿಗೆ ಬೇಕಾದರೂ ಹಾಕ್ಕೊಂಡು ಮಾಡ್ಕೋಬೋದು. ಅಂದರೆ ತುಂಬಾ ಬೆಂದ್ಬಿಡುತ್ತೆ, ಸೊಪ್ಪು ಕಾಳೆಲ್ಲ ತುಂಬ ಬೆಂದೋಗ್ಬಿಡುತ್ತೆ, ಒಂಥರ ಮೊಸಪ್ಪು ಥರ ಆಗೋಗ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಬಸ್ಸಾರಿಗೆ ಅಂತಂದರೆ ಸ್ವಲ್ಪ ಕಾಳು ಒಂದು ಸ್ವಲ್ಪ ಫುಲ್ಲು ಸ್ಮೂತಿಗೆ ಬೇಯಿಸೋಲ್ಲ, ಒಂದು ಮೀಡಿಯಮಲ್ಲಿ ಬೇಯಿಸ್ತೀನಿ ನಾನು. ಸೊಪ್ಪು ಅಷ್ಟೇ ಬೇಗ ಬೆಂದೋಗ್ಬಿಡುತ್ತೆ, ಜಾಸ್ತಿ ಹೊತ್ತೇನು ಬೇಯೋಕ್ಕೆ ಟೈಮ್ ತೊಗೊಳ್ಳಲ್ಲ ಸೊಪ್ಪು. ಹಾಗಾಗಿ ನಾನಿಲ್ಲಿ ಕುಕ್ಕರ್ಗಿಡ್ದಲೆ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಪಕ್ಕದ ಒಲೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಬೇಯೋದಕ್ಕೆ ಆ ಕಡೆ ಇಟ್ಕೊಂಡು ಇವಾಗ ನಾನು ಬಸ್ಸಾರಿಗೆ ರುಬ್ಕೋಬೇಕಲ್ವ ಖಾರನ, ಅದಕ್ಕೆ ನಾನು ಇಲ್ಲಿ ಒಂದು ಬಾಣಲಿನ ಇಟ್ಕೊಂಡು ಒಂದೆರಡು ಸ್ಪೂನು ಎಣ್ಣೆನ ಹಾಕ್ಕೋತಾ ಇದ್ದೀನಿ.
ಇವಾಗ ಇದಕ್ಕೆ ನಾನು ಸುಲಿದಿಟ್ಟಿರೋ ಅಂಥ ಬೆಳ್ಳುಳ್ಳಿ ಒಂದೂವರೆ ಗೆಡ್ಡೆಯಷ್ಟು ಮತ್ತು ಒಂದು ಈರುಳ್ಳಿ ಒಂದು ಮೀಡಿಯಮ್ ಸೈಜಲ್ಲಿರೋದು ತೊಗೊಂಡಿದ್ದೀನಿ. ಅಂದರೆ ನೀವು ಇದನ್ನು ಸುಟ್ಟು ಬೇಕಾದರೆ ಮಾಡ್ಬೋದು, ಸುಟ್ಟಿ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಅದು ಇನ್ನೊಂದು ಟೈಮ್ ತೋರಿಸ್ತೀನಿ. ಏಕೆಂದರೆ ಊರುಗಳ ಕಡೆಯಲ್ಲಿ ಹಳ್ಳಿಗಳಲ್ಲಿ ಸೇಮು ಸುಟ್ಟು ಒಲೆಲಿ ಕೆಂಡದಲ್ಲೆಲ್ಲ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಸುಟ್ಟುಬಿಟ್ಟು ಮಾಡ್ತಾಯಿದ್ರು, ಅದು ತುಂಬಾ ಟೇಸ್ಟಿಯಾಗಿ ಬರೋದು. ನಾವಿಲ್ಲಿ ಇವಾಗ ಯಾರು ಸುಡೋರು ಯಾರು ಇದು ಮಾಡೋರು ಅಂತ ಕೇರ್ಲೆಸ್ ಮಾಡ್ತೀವಿ ಅಷ್ಟೇ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಬಟ್ ನಾನು ಈ ರೀತಿಯೂ ಮಾಡ್ತೀನಿ. ಹಸಿದು ಕೆಲವರು ಹಸಿದೇ ರುಬ್ತಾರೆ, ಆ ರೀತಿ ರುಬ್ಬಾರ್ದು. ಬಸ್ಸಾರಿಗೆ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿನ ಸ್ವಲ್ಪ ಫ್ರೈ ಮಾಡಿಬಿಟ್ಟು ರುಬ್ಬೋದ್ರಿಂದ ಟೇಸ್ಟು ಬರುತ್ತೆ. ಹಾಗಾಗಿ ಈಗ ಅದಕ್ಕೆ ಅದ್ರ ಜೊತೆಗೆ ಒಂದು ಟೊಮೊಟೊನೂ ಹಾಕ್ಕೊಂಡಿದ್ದೀನಿ. ಅಂದರೆ ನಿಮಗೆ ಆಪ್ಷನಲ್ಲು, ಟೊಮೊಟೊ ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಏಕೆಂದರೆ ನಾವು ಹುಣ್ಸೆಹಣ್ಣು ಹಾಕೋದ್ರಿಂದ. ಇವಾಗ ಇದಕ್ಕೆ ಜೀರಿಗೆ ಹಾಕೋತಾ ಇದ್ದೀನಿ, 1 ಟೇಬಲ್ ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಿ. ಅಂದರೆ ನಾವು ಈ ಬಸ್ಸಾರಿಗೆ ಜೀರಿಗೆ ಹಾಕೋದ್ರಿಂದ ಟೇಸ್ಟು ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಜೀರಿಗೆನೂ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಈಗ ಇದನ್ನು ತಣ್ಣಗೆ ಮಾಡೋಕ್ಕೆ ಇಟ್ಕೋತಾ ಇದ್ದೀನಿ. ಇವಾಗ ನೋಡಿ, ನಾನು ಇದನ್ನು ಹುರ್ಕೊಳ್ಳೋದ್ರೊಳಗೆ ಸೊಪ್ಪು ಕಾಳು ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಒಂದು ಜಾಲರಿಗೆ ಹಾಕ್ಕೊಂಡು ಸೋಸ್ಕೋಬೇಕು. ಏಕೆಂದರೆ ನಮಗೆ ಸೊಪ್ಪು ಕಾಳು ಬೇಯಿಸಿರೋ ರಸನೂ ಬೇಕು, ಮತ್ತು ಕಾಳು ನಾವು ಅದನ್ನು ಸ್ವಲ್ಪ ತಣ್ಣಗಾಗಬೇಕು ಒಗ್ಗರಣೆ ಮಾಡೋದಕ್ಕೆ. ಹಾಗಾಗಿ ಇವಾಗ ಒಂದು ಜಾಲರಿ ಇಟ್ಕೊಂಡು ನಾನಿಲ್ಲಿ ಎಲ್ಲ ಸಪ್ರೇಟ್ ಮಾಡ್ಕೋಬೇಕಲ್ವ ಸೊಪ್ಪು ಕಾಳನ್ನ, ಹಾಗಾಗಿ ಅದನ್ನು ಸೋಸ್ಕೋತಾ ಇದ್ದೀನಿ. ಇವಾಗ ನೋಡಿ, ಇಷ್ಟು ಕಾಳು ಬೇಯಿಸಿದ ರಸ ಸಿಕ್ಕಿದೆ. ಇವಾಗ ಖಾರನ ರುಬ್ಕೋಬೇಕಲ್ವ, ಹಾಗಾಗಿ ನೋಡಿ ನಾನು ಕಾಳನ್ನ ಸ್ವಲ್ಪ ಬೆಂದಿರೋದನ್ನ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಈಗ ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಮತ್ತು ನಾನು ಸಾಂಬಾರು ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ಇಲ್ಲಾಂದರೆ ಮೆಣಸಿನ್ಕಾಯಿ ಬೇಕಾದರೂ ಹುರ್ಕೋಬೋದು. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ. ಇದಕ್ಕೆ ಬಸ್ಸಾರಿಗೆ ಆಲ್ಮೋಸ್ಟು ನಾವು ಕಾಳೆಲ್ಲ ರುಬ್ಬೋದ್ರಿಂದ ತೆಂಗಿನಕಾಯಿ ಜಾಸ್ತಿ ರುಬ್ಬಲ್ಲ, ನಾನು ಸ್ವಲ್ಪನೇ ಹಾಕ್ಕೊಳ್ಳೋದು. ಇವಾಗ ತಣ್ಣಗಾಗೋಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಎಲ್ಲ ಹುರಿದಿಟ್ಟಿದ್ನಲ್ಲ ಜೀರಿಗೆ ಎಲ್ಲನ, ಈಗ ಅದು ತಣ್ಣಗಾಗಿದೆ. ಅದನ್ನು ಜಾರ್ಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಅಂದರೆ ನಾನಿಲ್ಲಿ ಕಾಳು ಬೇಯಿಸಿದ ರಸ ಇತ್ತಲ್ಲ, ಅದನ್ನೇ ನಾನು ಹಾಕ್ಕೊಂಡು ರುಬ್ಕೊಳ್ಳೋದು. ಅದು ನೀರು ಹಾಕ್ಕೋಬಾರ್ದು, ಈ ರೀತಿ ಹಾಕ್ಕೊಂಡು ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ಹಾಕ್ಕೊಂಡು ರುಬ್ಬೇಕು ಅದರಲ್ಲೇ. ಆವಾಗ ಸಾಂಬಾರು ಸಖತ್ತು ಚೆನ್ನಾಗಿರುತ್ತೆ. ಏಕೆಂದರೆ ನಾವು ಬೇರೆ ನೀರು ಯೂಸ್ ಮಾಡಿಬಿಟ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಸಾಂಬಾರು ಟೇಸ್ಟೇ ಹೊರ್ಟೋಗುತ್ತೆ. ಹಾಗಾಗಿ ಇವಾಗ ನೋಡಿ, ಖಾರ ಎಲ್ಲ ರುಬ್ಬಾಯ್ತಲ್ವ, ಇವಾಗ ಗ್ಯಾಸ್ ಹಚ್ಚಿ ನಾನು ಪಾತ್ರೆನ ಇಟ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಸಾಸಿವೆ ಮತ್ತು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಒಂದೆರಡು ಒಗ್ಗರಣೆಗೆ ಬೇಕು ಅಂದರೆ ನೀವು ಒಣಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಏನು ಹಾಕ್ತಿಲ್ಲ, ಸ್ವಲ್ಪ ಕರಿಬೇವು ಹಾಕಿ ಇವಾಗ ಖಾರ ರುಬ್ಬಿರೋದು ಇದೆಯಲ್ಲ ಅದನ್ನು ಹಾಕ್ಕೋಬೇಕು. ಸ್ವಲ್ಪ ಬೆಳ್ಳುಳ್ಳಿ ಫ್ರೈ ಆಗಲಿ, ಏಕೆಂದರೆ ಎಣ್ಣೆಲಿ ಸ್ವಲ್ಪ ಫ್ರೈ ಆದರೆ ಟೇಸ್ಟು ಘಮ ಘಮ ಅಂತ ಸ್ಮೆಲ್ಲು ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ರುಬ್ಬಿರೋ ಅಂಥ ಖಾರನ ಎಲ್ಲನ ಹಾಕ್ಕೋಬೇಕು. ಇವಾಗ ಬೇಕಾದ್ರೆ ಒಂದು ಕುದಿ ಕುದಿಸ್ಕೊಂಡು ನೀವು ಆಮೇಲೆ ಏನು ನಾವು ಕಾಳು ಸೊಪ್ಪು ಬೇಯಿಸಿರೋ ರಸ ಇರುತ್ತಲ್ಲ ಅದನ್ನು ಹಾಕ್ಕೋಬೋದು. ನಾನು ಇವಾಗ ಜಾಸ್ತಿ ಹೊತ್ತು ಕುದ್ಸೋಕೆ ಹೋಗಲಿಲ್ಲ, ಒಂದೇ ಸಲ ಕುದೀಲಿ ಅಂತ ಫುಲ್ ಎಲ್ಲ ಹಾಕ್ಬಿಟ್ಟು ಕುದಿಯೋದಕ್ಕೆ ಇಟ್ಕೊಂಡೆ. ನಾನು ಒಂದು ಪ್ಲೇಟ್ಗೆ ಕಾಳನ್ನ ತಣ್ಣಗಾಗೋಕ್ಕೆ ಬಿಟ್ಟಿದ್ದೆ. ಇವಾಗ ಇದನ್ನು ಸೊಪ್ಪನ್ನ ಈ ರೀತಿ ಹಿಂಡ್ಬಿಟ್ಟು, ಏಕೆಂದರೆ ಅದರಲ್ಲಿ ನೀರಿನಂಶ ಇರುತ್ತೆ, ನಾವು ಹಾಗೇ ಒಗ್ಗರಣೆ ಮಾಡಿದ್ರೆ ಅಷ್ಟು ಟೇಸ್ಟ್ ಇರೋಲ್ಲ. ಈ ರೀತಿ ಹಿಂಡ್ಬಿಟ್ಟು ನಾವು ಒಗ್ಗರಣೆ ಮಾಡ್ಕೊಳ್ಳೋದ್ರಿಂದ ಸೊಪ್ಪು ಕಾಳು ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಮತ್ತು ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೀವು. ಏಕೆಂದರೆ ಈ ಕುಕ್ಕರ್ಗೆ ಇಟ್ಬಿಡ್ತೀವಿ, ಜಾಸ್ತಿ ಬೆಂದೋಗ್ಬಿಡುತ್ತೆ, ಅದನ್ನು ಹಿಂಡೋಕ್ಕಾಗಲ್ಲ ಅಂತ ಹಾಗೇ ಮಾಡ್ತೀವಿ, ಅದೇ ಬೇರೆ ಟೇಸ್ಟ್ ಕೊಡುತ್ತೆ. ನಾವು ಈ ರೀತಿ ಒಂದು ಪಾತ್ರೆಯಲ್ಲಿ ಹಾಕಿ ಮಾಡಿ ಅದನ್ನು ಹಿಂಡ್ಬಿಟ್ಟು ಒಗ್ಗರಣೆ ಮಾಡಿದ್ರೆ ಅದೇ ಒಂಥರ ಟೇಸ್ಟ್ ಕೊಡುತ್ತೆ. ಒಂದು ಸಲ ಟ್ರೈ ಮಾಡಿ. ಇವಾಗ ನಾನು ಈರುಳ್ಳಿ ಬೆಳ್ಳುಳ್ಳಿ ಹುರಿದಿರೋ ಬಾಣಲಿಗೆನೆ ನಾನಿಲ್ಲಿ ಕಾಳೆಲ್ಲ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಸಾಸಿವೆ ಸಿಡ್ದಾದ್ಮೇಲೆ ನಾನಿಲ್ಲಿ ಸ್ವಲ್ಪ ಒಣಮೆಣ್ಸಿನ್ಕಾಯ ಮುರಿದು ಇಟ್ಟಿದ್ದೀನಿ. ಯಾಕೆಂದರೆ ಸೊಪ್ಪೆಲ್ಲ ಹಾಕಿರೋದ್ರಿಂದ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಗೊತ್ತಾಗಲ್ಲ, ಹಾಗೆ ತಿಂದ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಒಣಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಕಾಳು ಹಿಂಡಿ ಮಾಡೋದ್ರಿಂದ ಸಖತ್ತು ಟೇಸ್ಟು ಚೆನ್ನಾಗಿರುತ್ತೆ. ಸಪ್ರೇಟು ನಾವು ಬೇರೆ ಸಾಂಬಾರುಗಳ್ಗೂ ಅದೇ ರೀತಿ ಮಾಡಿಕೊಂಡು ತಿನ್ಬೋದು, ಸಖತ್ತು ಚೆನ್ನಾಗಿರುತ್ತೆ. ಇವಾಗ ನೋಡಿ ಸೊಪ್ಪು ಕಾಳೆಲ್ಲ ಚೆನ್ನಾಗಿ ಹಿಂಡಿ ಇಟ್ಟಿದ್ನೆಲ್ಲ ಉದುದ್ರಾಗಿ ಇರುತ್ತೆ. ಇವಾಗ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ನಿಮಗೆ ಉಪ್ಪೇನಾದರೂ ಸಾಲ್ಟೇಜ್ ಬಂತು ಅಂದರೆ ಇವಾಗ ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ನಾನು ಸಾಂಬಾರಿಗೂ ಯಾಕೆಂದರೆ ಹಾಕಿಲ್ಲ, ಕಡಿಮೆ ಕ್ವಾಂಟಿಟಿಲಿ ಫಸ್ಟಿಗೆ ಕರೆಕ್ಟಾಗಿ ಹಾಕಿದ್ನಲ್ಲ, ಹಾಗಾಗಿ ನಿಮಗೆ ಬೇಕು ಅಂದರೆ ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಸೊಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಜೊತೆ ಫ್ರೈ ಆದಮೇಲೆ ಲಾಸ್ಟಿಗೆ ಇನ್ನೊಂದು ಸ್ವಲ್ಪ ಹೊತ್ತು ನಾವಿನ್ನೇನು ಮುಗಿದೋಯ್ತು ಇಳಿಸ್ಬೇಕು ಅನ್ನುವಾಗ ತೆಂಗಿನಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ನಾನು ಕಾಳು ಒಗ್ಗರಣೆ ಮಾಡೋಷ್ಟಕ್ಕೆ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಈಗ ಒಂದು ಚೆನ್ನಾಗಿ ಕುದ್ಬಿಟ್ರಂತೂ ಸಾಂಬಾರು ಚೆನ್ನಾಗಿರುತ್ತೆ. ಬಸ್ಸಾರು ಬಿಸಿ ಮುದ್ದೆ ಅಂದರೆ ಅಂತೂ ಸಖತ್ತು ಇಷ್ಟ ಆಗುತ್ತೆ ಎಂಥವ್ರಿಗೂ. ಇವಾಗ ರಾಗಿ ಮುದ್ದೆನೂ ಮಾಡಿದೆ ನೋಡಿ, ಸೂಪರಾಗಿರುತ್ತೆ. ಬಸ್ಸಾರು ಬಿಸಿ ಮುದ್ದೆ ಕಾಂಬಿನೇಷನ್ ಅಂತೂ ಹಳ್ಳಿಗಳ ಕಡೆ ಇದೊಂದಿದ್ರೆ ಸಾರು ಸಾಕು. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.